Hi friends, welcome back to my channel. So ಎಲ್ಲರಿಗೂ wish you happy new year. ಹೊಸ ವರ್ಷದ ಮೊದಲನೇ ದಿನ ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ತನಕ ನನಗೆ ಎಕ್ಸಾಮ್ಸ್ ಎಲ್ಲ ಮುಗೀತು. ಸದ್ಯ ಎಕ್ಸಾಮ್ಸ್ ಎಲ್ಲ ಚೆನ್ನಾಗಿ ಬರ್ದೆ, ಮುಗಿ ಮುಗೀತಪ್ಪ. ತುಂಬ ತಲೆಗೆ ಹಚ್ಕೊಂಡು ಓದ್ಕೊತಾ ಇದ್ದೆ. ಒಂದು ಕಡೆ ಟೈಮೇ ಸಿಗ್ತಾ ಇರಲಿಲ್ಲ ನನಗೆ. ಮಗುನ ನೋಡ್ಕೊಳ್ಳೋದ್ರಲ್ಲೇ ಆಗೋಗ್ತಾ ಇತ್ತು. ತುಂಬ ಅಳ್ತಾ ಇದ್ದ. ಸೊ ಜೊತೆಗೆ ಆಂಟಿ ಒಬ್ಬರು ಇದ್ದರು ಮಗುನ ನೋಡ್ಕೊಳಕ್ಕೆ. ಆದರೂ ಅವರು ಕೂಡ ಒಂದು ಸ್ವಲ್ಪ ಮನೆ ಕಡೆ ಅವ್ರ ಮಗಂಗೆ ಹುಷಾರಿಲ್ಲ ಅಂತ ಹೋಗಿ ಬರೋದೆಲ್ಲ ಮಾಡ್ತಾಯಿದ್ರು. ನನ್ನ ಮಗುನೂ ನೋಡಿಕೊಂಡು ನಾನು ಓದ್ಕೊತಾ ಇದ್ದೆ. ಸೊ ಅದೇ ಈ ಎಕ್ಸಾಮ್ ಟೆನ್ಷನ್ ಅನ್ನೋದು ಮುಗೀತು. ಎಕ್ಸಾಮ್ ಮುಗೀತಲ್ಲ ಅನ್ನೋದೇ ಖುಷಿ. ಸೊ ಇವತ್ತು ನ್ಯೂ ಇಯರು, ಹೊಸ ದಿನ. ಎಲ್ಲರೂ ಹೇಗೆ ಆಚರಿಸ್ತಾ ಇದ್ದೀರಾ ಹೊಸ ದಿನ ಅಂತ? ಅಫ್ಕೋರ್ಸ್ ನಮಗೆ ಗೊತ್ತು, ನಮಗೆ ಯುಗಾದಿ ಹಬ್ಬನೇ ಹೊಸ ವರ್ಷದ ಹಬ್ಬ ಅಂತ ನಾವು ಆಚರಿಸ್ತೀವಿ. ಬಟ್ ಇದು ಹೊಸ ವರ್ಷ ಅಲ್ವಾ? ಸೊ ಒಂದನೇ ತಾರೀಕಿಂದ. ಸೊ ಇವತ್ತು ಒಂದು ಸ್ವಲ್ಪ ನಾವು ಸೆಲೆಬ್ರೇಟ್ ಮಾಡೋದು ತಪ್ಪೇನಿಲ್ಲ. ನಾವು ಇದ್ರ ತ್ರಿಬಲ್ ಆಗಿ ಯುಗಾದಿ ಹಬ್ಬದ ದಿವಸ ಚೆನ್ನಾಗಿ ಆಚರಿಸೋಣ ಹಬ್ಬನ. ಸೊ ಇವತ್ತು ಏನು ಸ್ಪೆಷಲ್ಲು ಅಂತಂದರೆ, ನೋಡಿ, ನಾನು ಹೊಸ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಇದು ಮೀಶೋದಲ್ಲಿ ತೊಗೊಂಡಿದ್ದು. ನಂಗೆ ತುಂಬ ಇಷ್ಟ ಆಯಿತು. ಸೊ ನಾನು ನೋಡಿದಾಗ ಇದೇ ಥರ ಬರುತ್ತಾ ಡ್ರೆಸ್ಸು ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸೊ ನಾನು ಸರಿ ನೋಡೋಣ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಆರ್ಡ್ರ್ ಮಾಡಿದೆ. ಬಟ್ ತೊಗೊಂಡ್ಮೇಲೆ ಬಂದಮೇಲಂತೂ ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಇಷ್ಟು ಚೆನ್ನಾಗಿರೋದು ಬಂದಿದೆಯಾ ಅಂತ ಅಂದ್ಬಿಟ್ಟು ನನಗಂತೂ ಸಖತ್ ಇಷ್ಟ ಆಯಿತು. ಇದು ನನಗೆ ಸೂಟು ಕೂಡ ಆಗ್ತಾಯಿದೆ, ತುಂಬ ಚೆನ್ನಾಗಿದೆ. ಏನಂದರೆ ಇದಕ್ಕೆ ವೇಲು ಬಂದಿದೆ, ಆದರೆ ಪ್ಯಾಂಟ್ ಮಾತ್ರ ಬಂದಿಲ್ಲ. ಟಾಪು ವೇಲು ಮಾತ್ರ ಇದೆ. ಅದನ್ನು ನಾನು ನೋಡ್ಕೊಂಡು ಆರ್ಡ್ರ್ ಮಾಡಬೇಕಿತ್ತು. ನಾನು ಹಂಗೆ ರಿ ರಿಟರ್ನ್ಸ್ ಕೊಡೋಣ ಅಂತ ಅಂದ್ಕೊಂಡೆ. ಬಟ್ ಚೆನ್ನಾಗಿದೆ, ಕ್ಲಾತು ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಯಿತು. ಸೊ ಅದಕ್ಕೆ ರಿಟರ್ನ್ ಏನು ಬೇಡ ಬಿಡು ಅಂತ ಅಂದ್ಬಿಟ್ಟು, ಸೊ ಇನ್ನೊಂದು ಸರಿ ಟ್ರೈ, ಇನ್ನೊಂದು ಸರಿ ಏನಾದರೂ ಆರ್ಡ್ರ್ ಮಾಡುವಾಗ ಕರೆಕ್ಟಾಗಿ ನೋಡ್ಕೊಂಡು ಮಾಡೋಣ ಬಿಡು ಅಂತ ಅಂದ್ಬಿಟ್ಟು ನಂಗೆ ಇದು ಸಖತ್ ಇಷ್ಟ ಆಯಿತು, ಅದಕ್ಕೆ ಇಟ್ಕೊಂಡಿದ್ದೀನಿ. ಸೊ ನೋಡಿ ಚೆನ್ನಾಗಿದೆಯಾ, ಹೇಗಿದೆ ಟಾಪು ಅಂತ ಅಂದ್ಬಿಟ್ಟು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಸೊ ಏ ಎಕ್ಸಾಮ್ ಮುಗೀತು, ಇನ್ನೇನು ಇನ್ನೇನಿಲ್ಲ. ಸ್ವಲ್ಪ ಸಿ ಟಿ ಇ ಟಿಗೆ ಸ್ವಲ್ಪ ಪ್ರಿಪೇರ್ ಆಗಬೇಕು, ಅದು ದಿನ ಪ್ರಿಪೇರ್ ಆಗ್ತೀನಿ. ಇವಾಗಾದರೂ ವ್ಲಾಗ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ನಾನು ಒಂದು ಸ್ವಲ್ಪ ಐಡಿಯಾ ಎಲ್ಲ ಮಾಡ್ಕೊಂಡಿದ್ದೀನಿ. ಈ ಇಯರಲ್ಲಿ ನಾನು ಒಂದು ಸ್ವಲ್ಪ ಅಚೀವ್ಮೆಂಟ್ಸ್ ಎಲ್ಲ ಮಾಡೋಣ, ಏನೂ ಇಲ್ಲದೆ ಹಿಂಗೆ ಇರಬಾರ್ದು, ಸಕ್ಸಸ್ ಅನ್ನೋದು ಸಿಗಬೇಕು ಅಂತ ಅಂದ್ಬಿಟ್ಟು ಇನ್ಮೇಲೆ ದಿನ ವ್ಲಾಗ್ಸ್ ಎಲ್ಲ ಮಾಡೋಣ, ಅದರಿಂದ ಸಕ್ಸಸ್ ತಗೊಳ್ಳೋಣ, ಹಿಂಗೆ ಏನು ಮಾಡ್ದಿರ ಇದು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಇನ್ನು ಡೈಲಿ ವ್ಲಾಗ್ಸ್ ಮಾಡ್ತಾನೆ ಇರ್ತೀನಿ. ಎಷ್ಟೊಂದು ಸರಿ ಹೇಳಿದ್ದೀನಿ, ಆದರೆ ನಾನು ಅದನ್ನು ಮಾಡಲೇ ಇಲ್ಲ. ಅಂದರೆ ಅದಕ್ಕೆ ರೀಸನ್ ಇತ್ತು, ಎಕ್ಸಾಮ್ ಇತ್ತು, ಸೊ ಅದಕ್ಕೆ. ಬಟ್ ಇವಾಗ ಆಗಲ್ಲ, ಖಂಡಿತ ನಾನು ಇನ್ಮೇಲೆ ಡೈಲಿ ವ್ಲಾಗ್ಸ್ ಮಾಡ್ತಾ ಇರ್ತೀನಿ. ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ, ಕೇಳ್ಕೊತೀನಿ ಅಷ್ಟೇ. ಸೊ ಇವತ್ತು ಸ್ಪೆಷಲು, ನ್ಯೂ ಇಯರ್ಗೆ ಸ್ಪೆಷಲು ನಮ್ಮ ಮನೇಲಿ ನನ್ನ ಮಗಳಿಗೋಸ್ಕರ ಕೇಕ್ ತಂದಿದ್ವಿ. ಸೊ ಅವಳು ಕೇಕ್ ಬೇಕು ಕೇಕ್ ಬೇಕು ಅಂತ ತುಂಬಾ ಹಠ ಮಾಡ್ತಾಯಿದ್ಲು. ಅದಕ್ಕೆ ಅವಳಿಗೋಸ್ಕರ ಕೇಕ್ ತೊಗೊಂಡು ಬಂದ್ವಿ. ಆಲ್ರೆಡಿ ತಿಂದು ಖಾಲಿ ಮಾಡಿದ್ದಾಳೆ. ಸೊ ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಏನು ಮಾಡಿದ್ದು ಅಂದರೆ ಜಾಮೂನು. ಸೊ ಜಾಮೂನ್ ಎಲ್ಲರಿಗೂ ಇಷ್ಟ, ನನ್ನ ಮಗಳಿಗೂ ಇಷ್ಟ, ನನ್ನ ಗಂಡಂಗೂ ಇಷ್ಟ, ನನಗೂ ಇಷ್ಟ, ಮನೇಲಿ ಪ್ರತಿಯೊಬ್ಬರಿಗೂ ಇಷ್ಟ. ಸೊ ಅದಕ್ಕೆ ಎಲ್ಲರಿಗೂ ಜಾಮೂನ್ ಮಾಡಿದ್ದೀವಿ. ಸೊ ಜಾಮೂನ್ ಹೇಗೆ ಬಂದಿದೆ ಅಂತ ತೋರಿಸ್ತೇನೆ ಬನ್ನಿ.
ಸೊ ನೋಡ್ಬೋದು ಜಾಮೂನು ಹೇಗೆ ಬಂದಿದೆ ಅಂತ. ಸೊ ಚೆನ್ನಾಗಿ ಬಂದಿದೆ ಜಾಮೂನು. ನನ್ನ ಮಗಳಿಗೆ ಹಾಕ್ಕೊಟ್ಟೆ ಒಂದು, ಅವಳು ಇನ್ನೂ ಆಗಲೇ ಇಲ್ಲ, ಬಿಸಿ ಇತ್ತು ಆವಾಗಲೇ ಬೇಕು ಅಂತಂದ್ಲು. ಸೊ ನೋಡಿ ಜಾಮೂನು ಮಾತ್ರ ಚೆನ್ನಾಗಿ ಬಂದಿದೆ. ನನ್ನ ಹಸ್ಬೆಂಡು ನಾನು ಇಬ್ಬರು ಸೇರಿಕೊಂಡು ಮಾಡಿದ್ದು ಅರ್ಜೆಂಟ್ ಅರ್ಜೆಂಟಲ್ಲೇ, ಯಾಕಂದರೆ ಮಗು ಅಳ್ತಾಯಿತ್ತು. ಸೊ ನೋಡೋಣ ಬನ್ನಿ ಜಾಮೂನು ಹೇಗಿದೆ ಅಂತ. ಸೊ ಫ್ರೆಂಡ್ಸ್, ನಾನಂತೂ ಜಾಮೂನು ತಿಂದೇ ಇಲ್ಲ ಬೆಳಗಿಂದ. ಸೊ ಇವಾಗ ಜಾಮೂನು ತಿಂತಾಯಿದ್ದೀನಿ ನೋಡಿ, ಜಾಮೂನು ಹಾಕ್ಕೊಂಡು ತಿಂತಾಯಿದ್ದೀನಿ. ಹೇಗೆ ಬಂದಿದೆ ಜಾಮೂನು ಅಂತ, ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ ಬನ್ನಿ. ಇನ್ನೂ ಸ್ವಲ್ಪ ಗಟ್ಟಿನೇ ಇದೆ, ನೆಂದಿಲ್ಲ ಅನಿಸುತ್ತೆ. ಹ್ಞೂ ಸೂಪರ್, ಚೆನ್ನಾಗಿದೆ ಜಾಮೂನು. ಸೊ ಶುಗರ್ ಸ್ವಲ್ಪ ಜಾಸ್ತಿ ಇದೆ ಅನಿಸ್ತಾ ಇದೆ, ಬಟ್ ಚೆನ್ನಾಗಿದೆ ಜಾಮೂನ್ಗೆ. ಜಾಮೂನ್ಗೆ ಸ್ವಲ್ಪ ಸಕ್ಕರೆ ಇರಬೇಕಲ್ವ, ನಂಗೆ ಅನಿಸುತ್ತೆ ಹೊಸ ಬಟ್ಟೆನ ಹಾಳು ಮಾಡ್ಕೊತೀನಿ ಅಂತ. ಹ್ಞೂ ನೈಸ್. ಹ್ಞೂ ದೂರ ಕೂದಲೆಲ್ಲ ಇದಾಗುತ್ತೆ.
ಹಂಗೆ.
ಹ್ಞೂ ಹ್ಞೂ ಮುತ್ತೆಲ್ಲ ಕೊಡಬಾರ್ದು, ಎಲ್ಲ ಕೊಡಬಾರ್ದು ಮುತ್ತು.
ಎಲ್ಲಿ? ತಿನ್ಬುಚಡು ತಿನ್ಬುಚ ಚಿನ್ಬುಚಡು ಚಿನ್ಬುಚಡು ತಿನ್ಬುಚಡು.
ಸೊ ನೋಡ್ಬೋದು, ಪಾಪು ಹತ್ರ ಎಲ್ಲ ಬುಕ್ಕುಗಳನ್ನೆಲ್ಲ ಇಟ್ಬಿಟ್ಟಿದ್ದೀನಿ. ಪಾಪು ನೋಡಿಕೊಂಡೇ ಓದ್ಕೊತೀನಿ ಯಾವಾಗಲೂ. ಸೊ ಪ್ರಿಪೇರ್ ಆಗಬೇಕು ಚೆನ್ನಾಗಿ ಅಂತಿದ್ದೀನಿ. ನೋಡೋಣ, ನನ್ನ ಸ್ಟಡಿ ಲಾಗ್ಸು ಇನ್ಮೇಲೆ ಶೇರ್ ಮಾಡ್ಕೊತೀನಿ ಒಂದೊಳ್ಳೆ ಕಂಟೆಂಟ್ ಜೊತೆಗೆ. ನನ್ನ ಮಗಳು ಮುತ್ತು ಕೊಡ್ತಾಯಿದ್ಲು, ಕೊಡಬೇಡ ಅಂದರೂ ಕೊಡ್ತಾಯಿದ್ಲು, ಅವಳಿಗೆ ಅರ್ಥನೇ ಆಗ್ತಾಯಿಲ್ಲ. ಸೊ ಮಕ್ಕಳಿಗೆ ಪಪ್ಪಿ ಎಲ್ಲ ಕೊಡಬೇಡಿ, ಅದರಿಂದ ಇದಾಗುತ್ತೆ, ಇನ್ಫೆಕ್ಷನ್ನು ಆ ಥರ ಎಲ್ಲ ಆಗುತ್ತೆ. ಸೊ ಅದಕ್ಕೆ ಅವಾಯ್ಡ್ ಮಾಡಿಸ್ಬೇಕು. ಸೊ ಅಷ್ಟೇ ಫ್ರೆಂಡ್ಸ್, ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆಯಿತಾ ನಿಮಗೆ? ಸೊ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.